ಗಾಳಿ ನೋಡಿ ಸರ್, ತೂಫಾನ್ ನೋಡಿ ಸರ್, ತೂಫಾನ್ ತೂಫಾನ್ ತರ ಬರ್ತಾ ಇದೆ ಸರ್. ಏರ್ ಥ್ರೋ ನೋಡಿ ಸರ್, 100 ಫೀಟ್ವರೆಗೂ ಈಸಿಯಾಗಿ ಬರುತ್ತೆ. ಅಲ್ಲಿ ನೋಡಿ ಮೇಡಮ್ ಅಲ್ಲಿ ನಿಂತ್ಕೊಂಡಿದ್ದಾರೆ, ಅಲ್ಲಿವರೆಗೂ ಬರ್ತಾ ಇದೆ ನಿಮಗೆ. ಬಾಹುಬಲಿ ಕಾರ್ ಸ್ಟಾರ್ ಏರ್ ಕೂಲರ್ ಅಂತಾನೆ ಹೇಳ್ಬೋದು. 140 litre mega cooler, unbreakable plastic sir. ನೋಡಿ ಸರ್, ಇಲ್ಲಿ ಪೋರ್ಟಬಲ್, ಎಲ್ಲಿಗೆ ಬೇಕಾದ್ರೂ ಮೂವ್ ಮಾಡ್ಬೋದು, ಎಷ್ಟು ಈಸಿಯಾಗಿ ರೊಟೇಟ್ ಮಾಡ್ಬೋದು. ಸನಿ ದೇವಲ್ ಕೈ ನೋಡಿ ಸರ್, ಇಲ್ಲಿ ಕ್ವಾಲಿಟಿ. ಕೇವಲ 3375 ರೂಪಾಯಿಗೆ ಸಿಗ್ತಾ ಇದೆ ಸ್ಟಾರ್ಟಿಂಗ್ ಪ್ರೈಸ್. ಸರ್, KRUSHI MARKET channel ಅಲ್ಲಿ ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ವಿ, Hotstarr high pressure washer ಚಿತ್ತಲ್ ಪಿತ್ತಲ್ ಜಿದ್ದ ಜಿದ್ದಿಲ್ ತಗೊಂಡೋಗಿದ್ದಾರೆ ಕಸ್ಟಮರು. ಯಾಕಂದ್ರೆ ಆ ಥರ ಕ್ವಾಲಿಟಿ, ಆ ಥರ ಧಮಾಕ ಪ್ರೈಸು, ಆ ಥರ New Year ಆಫರ್ ಜೊತೆ ಸಿಗ್ತಾ ಇದೆ. ಹಾಗೆ ಇವತ್ತಿಗೆ ನೋಡ್ತಾ ಇರ್ಬೋದು, ಇವತ್ತು ವಿಶೇಷವಾಗಿ ಇಡೀ ಇಂಡಿಯಾದಲ್ಲಿ, ಹೌದು ವೀಕ್ಷಕರೇ, ಇಡೀ ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಕಾರ್ ಸ್ಟಾರ್ ಏರ್ ಕೂಲರ್ನ ಲಾಂಚ್ ಮಾಡ್ತಾ ಇದ್ದೀವಿ. ಅದು KRUSHI MARKET channel ಅಲ್ಲಿ ಫಸ್ಟ್ ಟೈಮ್. ಏನು ಆಫರ್ ಇರುತ್ತೆ, ಏನು ಧಮಾಕ ಪ್ರೈಸ್ ಇರುತ್ತೆ, ಏನು ಕ್ವಾಲಿಟಿ ಇರುತ್ತೆ, ಮಿಸ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ, ಪ್ರತಿಯೊಂದು ಡೀಟೇಲ್ಸು ಕೊಡ್ತೀನಿ. ಸರ್, ಏರ್ ಕೂಲರು ಏನಪ್ಪ ಇದು, ಚಳಿಗಾಲದಲ್ಲಿ ತೊಗೊಂಬಂದಿದ್ದ ನೀವು ಅಂತ ಹೇಳ್ತಾ ಇದ್ದೀರಾ? ಹೌದು ವೀಕ್ಷಕರೇ, ಏನು ಏರ್ ಕೂಲರ್ ತೋರಿಸ್ತಾ ಇದ್ದೀನಿ, ಇಂಡಿಯಾದಲ್ಲೇ ನಂಬರ್ 1 OEM ಮ್ಯಾನುಫ್ಯಾಕ್ಚರಿಂದ ಬಂದಿರೋದು. ಅದು ಕಾರ್ ಸ್ಟಾರ್ ಬ್ರ್ಯಾಂಡು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಬ್ರ್ಯಾಂಡಲ್ಲಿ ಸಿಗ್ತಾ ಇದೆ. ಏನಕ್ಕೆ ಸಿಗ್ತಾ ಇದೆ ಅಂದರೆ, ಇದೇ ಏರ್ ಕೂಲರ್ ನೀವು ಮಾರ್ಚ್ ಏಪ್ರಿಲಲ್ಲಿ ತೊಗೊಂಡ್ರೆ ಆಲ್ಮೋಸ್ಟು ನಿಮಗೆ MRP ಮೇಲೆ ಒಂದು 10% ಡಿಸ್ಕೌಂಟ್ ಸಿಗ್ತಾ ಇದೆ. ಆದರೆ ಇವಾಗ ನೀವು ಪರ್ಚೇಸ್ ಮಾಡಿದ್ರೆ ಸೇಮ್ ಏರ್ ಕೂಲರು MRP ಮೇಲೆ ಫ್ಲಾಟಾಗಿ 60% ಡಿಸ್ಕೌಂಟ್ ಸಿಗ್ತಾ ಇದೆ ವೀಕ್ಷಕರೇ. ಸೊ Starting Model ಬಂದ್ಬಿಟ್ಟು ನೋಡ್ತಾ ಇರ್ಬೋದು ಇಲ್ಲಿ Bold Karstar Bold model ಅಂದ್ಬಿಟ್ಟು ಲೈಟ್ ವೇಟ್ ಇರುತ್ತೆ. ಯಾರಿಗೆ ಸಿಂಗಲ್ ರೂಮಿಗೆ ಯೂಸ್ ಮಾಡಬೇಕಾ, ಆಫೀಸಿಗೆ ಯೂಸ್ ಮಾಡಬೇಕಾ, ಕಿಚನಲ್ಲಿ ಯೂಸ್ ಮಾಡಬೇಕಾ, ಸ್ಟೇಷ್ನರಿ ಶಾಪಲ್ಲಿ ಯೂಸ್ ಮಾಡಬೇಕಾ, ಕ್ಯಾಶ್ ಟೇಬಲಲ್ಲಿ ಯೂಸ್ ಮಾಡಬೇಕಾ, ಪ್ರತಿಯೊಬ್ಬರಿಗೆ ಹೇಳ್ಕೊಟ್ಟ ಮಾಡೆಲ್ ಇದು. ಇದರಲ್ಲಿ ಎರಡು ಆಪ್ಷನ್ಸ್ ಇರುತ್ತೆ ನೋಡಿ, ಒಂದು ಲೋ ಇದೆ, ಮೀಡಿಯಮ್ ಇದೆ, ಹೈ, 3 ಸ್ಪೀಡ್ ಕಂಟ್ರೋಲ್ ಇರುತ್ತೆ. ಹಾಗೆ ಇದು ನೋಡ್ಬೋದು ನಿಮಗೆ ಸ್ವಿಂಗ್ ಆನ್ ಆಫ್ ಇರುತ್ತೆ. ಒಳಗಡೆ ಲೂವರ್ಸು ಅಷ್ಟೇ, ನೀವು ಅಪ್ ಆ್ಯಂಡ್ ಡೌನ್ ಮಾಡ್ಕೊಬೋದು. ಹಾಗೆ ಒಳಗಡೆ ನೋಡ್ತಾ ಇರ್ಬೋದು ಸ್ವಿಂಗ್ ಆಗ್ತಾ ಇದೆ ಮೋಟರ್. ಐಸ್ ಚೇಂಬರ್ ಕೂಡ ಇರುತ್ತೆ, ಐಸು ಕೂಡ ಹಾಕೊಬೋದು, ನೀರು ಕೂಡ ಹಾಕೊಬೋದು. 10 ಲೀಟರ್ ಟ್ಯಾಂಕ್ ಕೆಪಾಸಿಟಿ ಇರುತ್ತೆ. ಒರಿಜಿನಲ್ ABS plastic ಬರುತ್ತೆ, ಒರಿಜಿನ್ ಮೆಟೀರಿಯಲು, ಒರಿಜಿನ್ ಪ್ಲಾಸ್ಟಿಕ್ಕು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಮಸ್ಕಿಟೋ ನೆಟ್ ಕೂಡ ಇರುತ್ತೆ ಇದರಲ್ಲಿ. ಸೊಳ್ಳೆ ಪರದೆ ಯಾವ ಥರ ಕೆಲಸ ಮಾಡುತ್ತೆ ಅದೇ ಥರ ಮಾಡುತ್ತೆ. ಯಾಕಂದರೆ ನೀರು ಗಲೀಜಾಗಲ್ಲ, ಟ್ಯಾಂಕ್ ಪದೇ ಪದೇ ಮೇಂಟೆನೆನ್ಸ್ ಮಾಡೋದು ಝೀರೋ ಮೇಂಟೆನೆನ್ಸ್ ಅಂತಲೇ ಹೇಳ್ಬೋದು. ನೋಡಿ ಸರ್, ಏರ್ ಥ್ರೋ ಎಷ್ಟು ದೂರದವರೆಗೂ ಬರುತ್ತೆ. ಹತ್ತತ್ರ ನಿಮಗೆ 200 ಸ್ಕ್ವೇರ್ ಫೀಟ್ ಇರೋ ರೂಮ್ಗೂ ನೀವು ಈಸಿಯಾಗಿ ಯೂಸ್ ಮಾಡ್ಬೋದು. ಸೊ ಪ್ರೈಸಿಗೆ ಬಂದಾಗ Bold 10 ಲೀಟರ್ದು ನಿಮಗೆ MRP 5790 ರೂಪಾಯಿಗೆ ಸಿಗ್ತಾ ಇದೆ. ಮಾರ್ಚ್ ಏಪ್ರಿಲಲ್ಲಿ ತೊಗೊಂಡ್ರೆ. ಇವಾಗ ತೊಗೊಂಡ್ರೆ ಸಿಗ್ತಾ ಇದೆ ಕೇವಲ 3375 ರೂಪಾಯಿ ಜೊತೆಲಿ ಒಂದು ಧಮಾಕ ಆಫರ್ ಜೊತೆಗೆ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ಮಾಡಲ್ ಬಂದ್ಬಿಟ್ಟು ಒಂದು featuristic product sir, Pride 40 litre tank ಇರೋಂಥದ್ದು. ನೋಡ್ತಾ ಇರ್ಬೋದು ಯಾವ ಥರ ಫೀಚರ್ಸ್. ಇದರಲ್ಲಂತೂ ಫೀಚರ್ಸ್ ತುಂಬಿ ತುಂಬಿನೇ ಇದೆ. ಫಸ್ಟ್ ಫೀಚರ್ಸ್ ನೋಡಿ ಸರ್, ಎಲ್ಲಿಗೆ ಬೇಕಾದ್ರೂ ಮೂವ್ ಮಾಡ್ಬೋದು. ಕಾರ್ ಸ್ಟಾರ್ ಏರ್ ಕೂಲರಿಗೆ ನಿಮಗೆ ಕ್ಯಾಸ್ಟರ್ ವೀಲ್ಸ್ ಇರುತ್ತೆ, ಕೆಲವೊಂದರಲ್ಲಿ 4 ಇರುತ್ತೆ, ಕೆಲವೊಂದರಲ್ಲಿ 5 ಇರುತ್ತೆ. ಎಲ್ಲಿಗೆ ಬೇಕಾದ್ರೂ ಯಾರು ಬೇಕಾದ್ರೂ ಈಸಿಯಾಗಿ ಮೂವ್ ಮಾಡ್ಬೋದು. ಅಷ್ಟು ಲೈಟ್ ವೆಯ್ಟ್ ಇರುತ್ತೆ, ಪೋರ್ಟಬಲ್ ಇರುತ್ತೆ. ಇದರಲ್ಲಿ ಕೂಡ ನಿಮಗೆ 3 ಸ್ಪೀಡ್ ಬರುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಪಂಪ್ ಆಪ್ರೇಟ್ ಮಾಡೋದಕ್ಕೆ, ಸ್ವಿಂಗ್ ಆಪ್ರೇಟ್ ಮಾಡೋದಕ್ಕೆ. ಇನ್ನೊಂದು ಮೇನ್ ಫೀಚರ್ ಏನು ಗೊತ್ತಾ, ಮಸ್ಕಿಟೋಗೆ ಇಲ್ಲಿ ಕೊಲ್ಯಾಪ್ಸಬಲ್ ಲೂವರ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಸೊಳ್ಳೆ ಕೂಡ ಇದ್ರ ಒಳಗಡೆ ಹೋಗಲ್ಲ. ಇದು ಯಾವಾಗ ಯೂಸ್ ಮಾಡಲ್ಲ ಆವಾಗ ನೀವು ಕ್ಲೋಸ್ ಮಾಡ್ಕೊಬೋದು. ಯೂಸ್ ಮಾಡಬೇಕಾದ್ರೆ ಜಸ್ಟ್ ಇದನ್ನು ರೈಸ್ ಮಾಡ್ಕೊಬೋದು ಮತ್ತು ಅಡ್ಜಸ್ಟ್ ಮಾಡ್ಕೊಬೋದು. ಹೈಟಿಗೆ ಬೇಕಾದ್ರೆ ಹೈಟಿಗೆ ತಕ್ಕನಾಗೆ ಅಡ್ಜಸ್ಟ್ ಮಾಡ್ಕೊಬೋದು. ಮತ್ತು ಆಟೋ ಸ್ವಿಂಗ್ ಆಪ್ಷನ್ನು ಕೂಡ ಇರುತ್ತೆ. ಪಕ್ಕ ನಿಮಗೆ ABS plastic body ಬರುತ್ತೆ, 40 ಲೀಟರ್ ಟ್ಯಾಂಕ್ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಪಕ್ಕ ಹನಿ ಕಾಮ್ ಬರುತ್ತೆ. ಕ್ವಾಲಿಟಿಲಿ ಕಾಂಪ್ರಮೈಸೇ ಇಲ್ಲ ಸರ್ ಕಾರ್ ಸ್ಟಾರ್ ಏರ್ ಕೂಲರಲ್ಲಿ. ಸೊ ಇದು ಜಸ್ಟ್ ಕ್ವಿಕ್ಕಾಗಿ ಆನ್ ಮಾಡಿ ತೋರಿಸ್ತೀನಿ ಯಾವ ಥರ ಇರುತ್ತೆ. ಸೌಂಡ್ ತೋರಿಸಿ sir. 40 litre air cooler sir. ಒಂದು ರೂಮಲ್ಲಿ ಆನ್ ಮಾಡಿದ್ರೆ ಬೇರೆ ರೂಮಲ್ಲಿ ಸೌಂಡ್ ಬರುತ್ತೆ ಸರ್, ಬೇರೆ ಏರ್ ಕೂಲರಲ್ಲಿ ಕಸ್ಟಮರ್ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಆದರೆ ಇದು one of the fast selling product sir. Pride 40 model car star ಬ್ರ್ಯಾಂಡಲ್ಲಿ ತೊಗೊಳಕ್ ಹೋದರೆ ನಿಮಗೆ 8,990 ರೂಪಾಯಿ ಆಗುತ್ತೆ ಮಾರ್ಚ್ ಏಪ್ರಿಲಲ್ಲಿ ತೊಗೊಂಡ್ರೆ. ಆದರೆ ಇವಾಗ ನ್ಯೂ ಇಯರ್ ಆಫರ್ ಜೊತೆಗೆ ನಿಮಗೆ ಕೇವಲ ಸಿಗ್ತಾ ಇದೆ 5,275 ರೂಪಾಯಿಗೆ ಸಿಗ್ತಾ ಇದೆ. ನೆಕ್ಸ್ಟ್ ಮಾಡೆಲ್ ಬಂದರೆ ನೋಡಿ, ಪ್ರೈಡ್ 60, ಕಾರ್ ಸ್ಟಾರಲ್ಲಿ ಪ್ರೈಡ್ 60 ಅಂತ 60 ಲೀಟ್ರದ್ದು. ಈ ಮಾಡೆಲ್ ಅಂತೂ ಇಂಡಿಯಾದಲ್ಲಿ ಒಂದು ಟ್ರೆಂಡಿಂಗ್ ಮಾಡೆಲ್ ಅಂತಲೇ ಹೇಳ್ಬೋದು. ಬ್ರ್ಯಾಂಡ್ ಎಸ್ ಅಲ್ಲಿ ಸಿಗುತ್ತೆ, ಬ್ರ್ಯಾಂಡ್ ಸಿನಲ್ಲಿ ಸಿಗುತ್ತೆ, ಬ್ರ್ಯಾಂಡ್ ಕೆನಲ್ಲಿ ಸಿಗುತ್ತೆ, ಬ್ರ್ಯಾಂಡ್ ವಿನಲ್ಲಿ ಸಿಗುತ್ತೆ, ಬ್ರ್ಯಾಂಡ್ ವಿನಲ್ಲಿ ಸಿಗುತ್ತೆ. ಆ ಥರ ಏರ್ ಕೂಲರು ಒಂದು ಎ ಸಿಗೆ ಕಾಂಪಿಟೇಷನಲ್ಲಿ ನಡೀತಾ ಇರೋಂಥದ್ದು. ಎ ಸಿ ಹಾಕ್ಸ್ಕೊಂಡ್ರೆ 30,000 ರೂಪಾಯಿ. ಎಷ್ಟು ಹೇಳಿ? AC 1 ton 1.5 ton ಹಾಕ್ಕೊಂಡ್ರೆ ಹತ್ತತ್ರ ನಿಮಗೆ 3 kV current ಬೇಕು. UPS ಅಲ್ಲಿ ರನ್ ಆಗೋಂಥ ಮಾಡಲು ಬರೀ 60 ಲೀಟ್ರ್ ಕೆಪಾಸಿಟಿ ಇರುತ್ತೆ. ಫೀಚರ್ ನೋಡಿ ಸರ್, ಕ್ವಾಲಿಟಿ ನೋಡಿ ಸರ್, ಫಿನಿಶಿಂಗ್ ತೋರಿಸಿ ಸರ್. ವೀಲ್ ಇರುತ್ತೆ, ಎಲ್ಲಿ ಬೇಕಾದ್ರೂ ಮೂವ್ ಮಾಡ್ಬೋದು, ಲೈಟ್ ವೇಟ್ ಇರುತ್ತೆ ಸರ್. ಜಸ್ಟ್ ಒಂದು 20 kgವರೆಗೂ ಬರ್ಬೋದು ಮ್ಯಾಕ್ಸಿಮಮ್ ಅಷ್ಟೇ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಫೀಚರ್ಸ್ ಇದೆ. ಆನ್ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಐಸ್ ಚೇಂಬರ್ ಇರುತ್ತೆ ನಿಮಗೆ, ಹನಿ ಕೂಂಬ್ ಇರುತ್ತೆ, ಕ್ಯಾಸ್ಟರ್ ವೀಲ್ ಇರುತ್ತೆ, ABS plastic body ಇರುತ್ತೆ. ಹಾಗೆ ನಿಮಗೆ ಡ್ರೈನ್ ಮಾಡೋದಕ್ಕೆ ಇಲ್ಲೆಲ್ಲ ಫೀಚರ್ಸ್ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ, ಆಟೋ ಫಿಲ್ ಫೀಚರ್ಸ್ ಇರುತ್ತೆ, drain auto fill auto drain ಆಗುತ್ತೆ. ಸೊ ಇಲ್ಲಿ ಕೊಲ್ಯಾಪ್ಸಿಬಲ್ ಲೂಫರ್ಸ್ ಬರುತ್ತೆ, ಒಳಗಡೆ ಆಟೋ ಸ್ವಿಂಗ್ ಕೂಡ ಇರುತ್ತೆ. ಬೆಲೆ ಅಂತ ಬಂದಾಗ ಮಾರ್ಕೆಟಲ್ಲಿ 10,500 ರೂಪಾಯಿ ಸರ್ ಇವತ್ತಿನ ರೇಟ್.
ಮಾರ್ಕೆಟಲ್ಲಿ 10,500 ರೂಪಾಯಿ ಇವತ್ತಿನ ರೇಟು. ಮಾರ್ಚ್ ಏಪ್ರಿಲಲ್ಲಿ ತೊಗೊಂಡ್ರೆ 10,500 ರೂಪಾಯಿ ಕೊಟ್ಟರು ನಿಮಗೆ ಮಾಡೆಲ್ ಸಿಗಲ್ಲ, ಔಟ್ ಆಫ್ ಸ್ಟಾಕ್ ಅಂತ ಹೇಳ್ತಾರೆ. ಆದರೆ ಇವಾಗ ತೊಗೊಳಕ್ಕೆ ಹೋದರೆ ನಿಮಗೆ ಕಾರ್ ಸ್ಟಾರ್ ಬ್ರ್ಯಾಂಡಲ್ಲಿ ಕೇವಲ 6,875 ರೂಪಾಯಿಗೆ ಸಿಗ್ತಾ ಇದೆ. ಏರ್ ಥ್ರೋ ನೋಡಿ ಸರ್ ಯಾವ ಥರ ಇದೆ ಅಂತ, ಸೌಂಡ್ ತೋರಿಸಿ ಸರ್. ಹೈ ಸ್ಪೀಡಲ್ಲಿ ಇಟ್ಕೊಂಡಿದ್ದೀನಿ, ಸೌಂಡ್ ತೋರಿಸಿ ಸರ್ ಯಾವ ಥರ ಬರ್ತಾ ಇದೆ ಅಂತ. ಹತ್ತತ್ರ ನೀವು ಒಂದು 600 ಸ್ಕ್ವೇರ್ ಫೀಟು, 700 ಸ್ಕ್ವೇರ್ ಫೀಟು, 800 square feet ಇರೋವಂಥ ಹಾಲ್ಗೂ ಕೂಡ ನೀವು ಈಸಿಯಾಗಿ ಯೂಸ್ ಮಾಡ್ಬೋದು. 1 ಗಂಟೆಲಿ ಕೂಲಿಂಗ್ ಕೊಡುತ್ತೆ. ಹತ್ತತ್ರ 25 ಡಿಗ್ರಿಯಿಂದ 30 ಡಿಗ್ರಿ ಮೇಂಟೈನ್ ಮಾಡುತ್ತೆ. ಆಚೆ 40-45 ಡಿಗ್ರಿ ಇದ್ರೂ ಕೂಡ. ಲಾಸ್ಟ್ ಅಲ್ಟಿಮೇಟ್ ಮಾಡೆಲ್ ನೋಡ್ತಾ ಇರ್ಬೋದು ಸರ್, ದೊಡ್ಡ ಆನೆ ಅಂತಲೇ ಹೇಳ್ಬೋದು. Bahubali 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 Karstarr air cooler ಅಂತಲೇ ಹೇಳ್ಬೋದು. 140 ಲೀಟರ್ ಮೆಗಾ ಕೂಲ್, ಹೆಸರಲ್ಲೇ ಕೂಲ್ ಇದೆ sir, mega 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 cool ಇದೆ. ನೋಡ್ತಾ ಇರ್ಬೋದು. ಈ ಟಚ್ ಕ್ವಾಲಿಟಿ ನೋಡ್ಬೋದು ಸರ್, ಪಕ್ಕಾ ABS plastic ಬರುತ್ತೆ. ಯಾವ ಥರ ಹಲ್ಕ್ ಇದ್ದಂಗಿದೆ, ಆದರೆ ಲೈಟ್ ವೆಯ್ಟ್ ಇರುತ್ತೆ. ಕ್ಯಾಸ್ಟರ್ ವೀಲ್ಸ್ ಕೊಟ್ಟಿದ್ದೀವಿ. ಸೊ ಆಫ್ಟರ್ ನೀರು ಫಿಲ್ ಮಾಡಿದ ಮೇಲೆ ವೀಲ್ ಮೇಲೆ ಆರಾಮಾಗಿ ಮೂವ್ ಮಾಡ್ಬೋದು. ಹಾಗೆ ಎರಡು ಲೇಡೀಸ್ ಕೂಡ ಈಸಿಯಾಗಿ ಎತ್ಬೋದು ಸರ್. ಎತ್ತಿ, ನಾನು ಹಿಡ್ದಿಲ್ಲ ಸರ್, ಅವರಿಬ್ಬರೇ ಎಲ್ಲಿ ಬೇಕಾದ್ರೂ ಮೂವ್ ಮಾಡ್ಬೋದು. ಜಸ್ಟ್ ಒಂದು ಕ್ವಿಕ್ಕಾಗಿ ಡೆಮೋ ತೋರಿಸ್ತೀನಿ. ಇದು ಕೂಡ ನಿಮಗೆ UPS ಅಲ್ಲಿ ರನ್ ಆಗುತ್ತೆ ಸರ್. ನೋಡಿ ಸರ್, ಗಾಳಿ ನೋಡಿ ಸರ್, ತೂಫಾನ್ ನೋಡಿ ಸರ್, ತೂಫಾನ್ ತೂಫಾನ್ ಥರ ಬರ್ತಾ ಇದೆ ಸರ್. ಏರ್ ಥ್ರೋ ನೋಡಿ ಸರ್, ಸೌಂಡ್ ನೋಡಿ ಸರ್, ಇದ್ರದ್ದು ಸೌಂಡ್ ಬರ್ತಾ ಇರೋದು, ಇದ್ರದ್ದು ಸೌಂಡ್ ನೋಡಿ ಸರ್. 1375 RPM ಇದೆ, ನೋಡ್ತಾ ಇರ್ಬೋದು. ಹತ್ತತ್ರ 40 ಫೀಟು, 50 ಫೀಟು, 100 ಫೀಟ್ವರೆಗೂ ಈಸಿಯಾಗಿ ಬರುತ್ತೆ. ಅಲ್ಲಿ ನೋಡಿ ಮೇಡಮ್ ಅಲ್ಲಿ ನಿಂತ್ಕೊಂಡಿದ್ದಾರೆ, ಅಲ್ಲಿವರೆಗೂ ಬರ್ತಾ ಇದೆ ನಿಮಗೆ. ಸೊ ಇದರಲ್ಲಿ ಅಷ್ಟೇ ದೊಡ್ಡದಂದರೆ ಮೇಂಟೆನೆನ್ಸ್ ಜಾಸ್ತಿ ಇಲ್ಲ, ಝೀರೋ ಮೇಂಟೆನೆನ್ಸು. UPS ಅಲ್ಲಿ ರನ್ ಮಾಡೋವಂಥ ಮೋಟರ್ ಸಿಗುತ್ತೆ, ಪಕ್ಕಾ ಕಾಪರ್ ವೈಂಡಿಂಗ್ ಸಿಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಫೀಚರ್ಸು 3 ಸ್ಪೀಡ್ ಬರುತ್ತೆ, ಹೈ, ಮೀಡಿಯಮ್, ಲೋ. ಹಾಗೆ ನಿಮಗೆ ಕೂಲ್, ಮೆಗಾ ಕೂಲ್ ಆನ್ ಮತ್ತು ಪಂಪ್ಗೂ ನಿಮಗೆ ಗ್ಯಾರಂಟಿ ವಾರಂಟಿ ಸಿಗ್ತಾ ಇದೆ. ಬಾಡಿ ಫಿನಿಶಿಂಗ್ ನೋಡಿ ಸರ್, ಇಲ್ಲಿ ನೋಡಿ ಸರ್, ವಾಟರ್ ಇಲ್ಲೇ ಡೈರೆಕ್ಟಾಗಿ ಇಲ್ಲಿಂದನೂ ಕೊಡ್ಬೋದು ನೀವು. ಮತ್ತು ಇದರಲ್ಲಿ ಆಟೋ ಫಿಲ್ ಫೀಚರ್ಸು ಇರುತ್ತೆ. ಬ್ಯಾಕ್ ಸೈಡಿಂದ ತೋರಿಸಿ ಸರ್, ಕ್ವಾಲಿಟಿ ತೋರಿಸಿ ಸರ್. ಇಲ್ಲಿ ನೋಡಿ ಸರ್, ನಿಮಗೆ ಆಟೋ ಡ್ರೈನ್ ಫಂಕ್ಷನ್ ಇರುತ್ತೆ ನಿಮಗೆ. ಹಾಗೆ ನಿಮಗೆ auto fill function, honey comb ನೋಡಿ ಸರ್, ಹನಿ ಕಾಮ್ ಬರುತ್ತೆ ಪ್ರತಿಯೊಂದು ಮಾಡೆಲ್ಸ್ ಮೇಲೆ. ಇಲ್ಲೂ ಕೂಡ ನೋಡಿ ಸರ್, ಆಟೋ ಫಿಲ್ ಆಪ್ಷನ್ ಇರುತ್ತೆ. ಪೈಪ್ ಕನೆಕ್ಷನ್ ಮಾಡಿದ್ರೆ ಅದೇ ನೀರು ತೊಗೊಳುತ್ತೆ, ಅದೇ ಸ್ಟಾಪ್ ಆಗುತ್ತೆ. ಹ್ಯಾಂಡ್ಲಿಂಗು ಅಷ್ಟೇ ವೆರಿ ಈಸಿ, ಪೋರ್ಟಬಲ್, ಎಲ್ಲಿಗೆ ಬೇಕಾದ್ರೂ ಮೂವ್ ಮಾಡ್ಬೋದು. ಲೈಟ್ ವೇಟ್ ಇರುತ್ತೆ, ಕ್ಯಾಸ್ಟರ್ ವೀಲ್ ಇರುತ್ತೆ. ನೋಡಿ ಸರ್ ಯಾವ ಥರ ಇದೆ ಅಂತ, ಎಷ್ಟು ಈಸಿಯಾಗಿ ರೊಟೇಟ್ ಮಾಡ್ಬೋದು. ಸೊ ಯಾರು ಬೇಕಾದ್ರೂ ಈಸಿಯಾಗಿ ನೀವು ಪೋರ್ಟಬಲ್ ಆಗಿ ಮೂವ್ ಮಾಡ್ಕೊಬೋದು. ಪ್ರೈಸ್ ಅಂತ ಬಂದಾಗ ಕ್ವಾಲಿಟಿ ಜಾಸ್ತಿ, ಪರ್ಫಾರ್ಮೆನ್ಸ್ ಜಾಸ್ತಿ, ಆದರೆ ಕಾರ್ ಸ್ಟಾರ್ ಬ್ರ್ಯಾಂಡಲ್ಲಿ ಪ್ರೈಸ್ ಮಾತ್ರ ಅಲ್ಟಿಮೇಟ್ ಪ್ರೈಸ್ ಸರ್. ಮಾರ್ಕೆಟಲ್ಲಿ ತೊಗೊಳಕ್ ಹೋದರೆ 20,000 ರೂಪಾಯಿಗೂ ಸಿಗಲ್ಲ ಸರ್.
ಆದರೆ ಕಾರ್ ಸ್ಟಾರ್ ಬ್ರ್ಯಾಂಡಲ್ಲಿ ಕೇವಲ ಕೇವಲ 13,175 ರೂಪಾಯಿಗೆ ಸಿಗ್ತಾ ಇದೆ. ನೋಡಿದ್ರಲ್ಲ ವೀಕ್ಷಕರೇ, Starting Model 3,000 ರೂಪಾಯಿಂದ ಹಿಡಿದು 13,000 ರೂಪಾಯಿವರೆಗೂ ನಮ್ಮ ಹತ್ರ ಏರ್ ಕೂಲರ್ಸ್ ಇದೆ ಕಾರ್ ಸ್ಟಾರ್ ಬ್ರ್ಯಾಂಡಲ್ಲಿ. ಹಾಗೆ ನಿಮಗೆ 10 ಲೀಟ್ರಿಂದ ಹಿಡಿದು 140 ಲೀಟ್ರ್ ಮನೆ ಪರ್ಪಸಿಂದ ಹಿಡಿದು ಕನ್ವೆನ್ಷನ್ ಹಾಲು, ಹಾಸ್ಪಿಟಲ್ಗೂ ನಮ್ಮ ಹತ್ರ ಏರ್ ಕೂಲರ್ಸ್ ಎಂಟೈರ್ ರೇಂಜೇ ಇದೆ. ಹಾಟ್ಸ್ಟಾರ್ ಏರ್ ಕೂಲರಲ್ಲೇ ಅಲ್ಲ, ನಿಮಗೆ ಕಾರ್ ಸ್ಟಾರ್ ಏರ್ ಕೂಲರಲ್ಲೇ ಅಲ್ಲ, ಹಾಟ್ಸ್ಟಾರಿನ ಯಾವುದೇ ಪ್ರಾಡಕ್ಟ್ ಪರ್ಚೇಸ್ ಮಾಡಿದ್ರೆ ನಿಮಗೆ ಧಮಾಕ ಆಫರ್ ಈ ಹೊಸ ವರ್ಷ ಮತ್ತು Makara Sankranti ಹಬ್ಬದ ಪ್ರಯುಕ್ತವಾಗಿ ಸಿಗ್ತಾ ಇದೆ. ತೋರಿಸಿ ನಮ್ಮ ವೀಕ್ಷಕರಿಗೆ. First of all, buy any Hotstar product, ಫ್ಲ್ಯಾಟಾಗಿ 80% discount ಸಿಗ್ತಾ ಇದೆ MRP ಮೇಲೆ. ನೋಡ್ತಾ ಇರ್ಬೋದು, ಮಾರ್ಕೆಟಲ್ಲಿ ತೊಗೊಳಕ್ಕೋದ್ರೆ 2,500. ಗೀಸರ್ ಜೊತೆಲಿ ನೀವು ಏರ್ ಡ್ರೈಯರ್ ಪರ್ಚೇಸ್ ಮಾಡಿದ್ರೆ 300 ರೂಪಾಯಿಗೆ ಸಿಗ್ತಾ ಇದೆ. ಹಾಗೆ ದೊಡ್ಡದು ಹೇರ್ ಡ್ರೈಯರ್ ನೀವು ತೊಗೊಳಕ್ಕೋದ್ರೆ 3,500. ಇಲ್ಲಿ ತೊಗೊಳಕ್ಕೋದ್ರೆ geyser, washing machine, air cooler, pressure washer, bullet mixie ಯಾವುದೇ ತೊಗೊಂಡ್ರು ಅದ್ರ ಜೊತೇಲಿ ತೊಗೊಂಡ್ರೆ 400 ರೂಪಾಯಿಗೆ ಸಿಗ್ತಾ ಇದೆ. ಅದೇ ಥರ Handy Vacuum Cleaner 3,000 ರೂಪಾಯಿ ಇರೋದು, ಪ್ರಾಡಕ್ಟ್ ಜೊತೆ ತೊಗೊಂಡ್ರೆ ಕಾಂಬೋ ಆಗಿ 400 ರೂಪಾಯಿಗೆ ಸಿಗ್ತಾ ಇದೆ. ಕೇಟಲ್ ನೋಡಿ, ಹತ್ತತ್ರ ನಿಮಗೆ 4,500 ರೂಪಾಯಿ ಇದೆ. ಕಾಂಬೋ ಜೊತೆಲಿ ತೊಗೊಂಡ್ರೆ ನಿಮಗೆ ಕೇವಲ 499 ರೂಪಾಯಿ, 500 ರೂಪಾಯಿಗೆ ಸಿಗ್ತಾ ಇದೆ. ಹಾಗೆ ಪ್ರತಿಯೊಂದು ಪ್ರಾಡಕ್ಟ್ ಮೇಲೆ ನಿಮಗೆ ಧಮಾಕ ಭರ್ಜರಿ ಆಫರ್ ಸಿಕ್ಕೇ ಸಿಗುತ್ತೆ.
ಈಗ ಆರ್ಡ್ರ್ ಮತ್ತು ಡೆಲಿವರಿ ಎಲ್ಲ ಯಾವ ರೀತಿ ಕೊಡ್ತೀರಾ ನೀವು?
ಹೌದು ಸರ್, ಏನಿಲ್ಲ, ವೆರಿ ಸಿಂಪಲ್ ಸರ್. ಡಿಸ್ಪ್ಲೇ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ಪ್ರತಿಯೊಂದು ಡೀಟೇಲ್ಸ್ ಅಲಾಂಗ್ ವಿತ್ ಕ್ಯಾಟ್ಲಾಗ್ಸು ನಮ್ಮ ಟೆಲಿಕಾಲರ್ ಅಸಿಸ್ಟ್ ಮಾಡ್ತಾರೆ, ಯಾವುದಕ್ಕೆ ಯಾವ ಮಾಡಲ್ಲು ಯಾವ ರೂಮಿಗೆ ಸೂಟ್ ಆಗುತ್ತೆ. ಸೊ ಇದಲ್ಲದೆ ಯಾರು ಆನ್ಲೈನ್ ಮಾಡ್ತಾರೆ, ಆನ್ಲೈನ್ ಪರ್ಚೇಸ್ ಮಾಡಬೇಕಂದ್ರೆ ಡಿಸ್ಪ್ಲೇ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ಸೇಮ್ ನಂಬರ್ಸಿಗೆ ನಿಮಗೆ ಫೋನ್ಪೇ ಮತ್ತು ಕರೆಂಟ್ ಅಕೌಂಟ್ ಡೀಟೇಲ್ಸ್ ಕೂಡ ಇದೆ. ಸೊ ಅದೇ ಅಮೌಂಟ್ ಆಗಿಬಿಟ್ಟು ನೀವು ಸ್ಕ್ರೀನ್ಶಾಟ್ ಕಳಿಸಿದ್ರೆ ಸೇಮ್ ಡೇನೇ ನಿಮಗೆ ಡಿಸ್ಪ್ಯಾಚ್ ಆಗುತ್ತೆ. 2ರಿಂದ 3 ದಿವಸದಲ್ಲಿ ಆಲ್ ಇಂಡಿಯಾ ಡೆಲಿವರಿ ನಿಮಗೆ ಅವೈಲಬಿಲಿಟಿ ಇದೆ. ಡಿಪೆಂಡಿಂಗ್ ಅಪಾನ್ ಪಿನ್ ಕೋಡು, ಯಾವ ಟ್ರಾನ್ಸ್ಪೋರ್ಟ್ ಆಗುತ್ತೆ, ಏನಾಗುತ್ತೆ, ಪ್ರತಿಯೊಂದು ಡೀಟೇಲ್ಸು ನಮ್ಮ ಟೆಲಿಕಾಲರ್ ಟೀಮ್ ಕೊಡ್ತಾರೆ.
ವ್ಯಾರಂಟಿ ಮತ್ತು ಗ್ಯಾರಂಟಿ ಎಲ್ಲ ಯಾವ ರೀತಿ ಇದೆ?
ಸರ್, ಹಾಟ್ಸ್ಟಾರ್ ಅಂದರೆ ವಾರಂಟಿ ಗ್ಯಾರಂಟಿಲಿ ಎತ್ತಿದ ಕೈ, ಒಂದಲ್ಲ ಎರಡಲ್ಲ 10 ವರ್ಷ ವಾರಂಟಿ ಸಿಗ್ತಾ ಇದೆ. ಜೆನ್ಯೂನ್ ಆಗಿ ನಿಮಗೆ ಮೋಟಾರ್ ಮತ್ತು ಪಂಪ್ ಮೇಲೆ 1 ವರ್ಷ ಗ್ಯಾರಂಟಿ ಸಿಗ್ತಾ ಇದೆ. ಹೌದು ವೀಕ್ಷಕರೇ, 1 ವರ್ಷ ಗ್ಯಾರಂಟಿ, 9 ವರ್ಷ ಸರ್ವಿಸ್ ಸಪೋರ್ಟ್ ಸಿಗ್ತಾ ಇದೆ. ಟೋಟಲ್ ಕವರೇಜ್ 10 ಇಯರ್ಸ್ ಬರ್ತಾ ಇದೆ. ಹಾಗೆ ನಮ್ಮದೇ ಆದಂಥ ಪ್ಲ್ಯಾಟ್ಫಾರ್ಮ್ ಇದೆ, www.hotstar.co.in ಇಂದ ಅಲ್ಲಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಫ್ಲಿಪ್ಕಾರ್ಟಲ್ಲಿದೆ, ಅಮೆಝಾನಲ್ಲಿದೆ. ಹಾಗೆ ನಮ್ಮದೇ ಆದಂಥ ಸೋಷಿಯಲ್ ಮೀಡಿಯಾ ಪೇಜಸ್ ಇದೆ. ಇದೆಲ್ಲ ನಮ್ಮ ಹಾಟ್ಸ್ಟಾರ್ ಕಾರ್ಸ್ಟಾರಲ್ಲಿ 158 ಪ್ರಾಡಕ್ಟ್ ಇದೆ. ಪ್ರತಿಯೊಂದು ಪ್ರಾಡಕ್ಟಿಂದ ಲೈವ್ ಅಪ್ಡೇಟ್ಸು, ಹೊಸ ಹೊಸ ಪ್ರಾಡಕ್ಟ್ ಬಗ್ಗೆ ಆಫರ್ಸ್ ಏನಾರ ಬೇಕಂದರೆ ಸ್ಟಾರ್ಲೈಟ್ ಕಾರ್ಪೊರೇಷನ್ ಹಾಟ್ಸ್ಟಾರ್ ಅಂತ ನಮ್ಮದು ಯೂಟ್ಯೂಬ್ ಚಾನೆಲ್ ಇದೆ. ಹಾಗೆ ಹಾಟ್ಸ್ಟಾರ್ ಅಫಿಷಿಯಲ್ ಅಂತ ಇನ್ಸ್ಟಾ ಪೇಜ್ ಇದೆ. ಹಾಗೆ ಹಾಟ್ಸ್ಟಾರ್ ಅಂತ ಫೇಸ್ಬುಕ್ ಪೇಜ್ ಕೂಡ ಇದೆ. ಲೈಕು, ಸಬ್ಸ್ಕ್ರೈಬ್, ಶೇರ್ ಮಾಡಿದ್ರೆ ಡೈಲಿ ಬೇಸಿಸ್ ಮೇಲೆ ನಿಮಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ. ಸ್ಟೋರ್ ಅಂತ ಬಂದಾಗ ಕರ್ನಾಟಕದಲ್ಲಿ ಒಂದು ಬ್ರ್ಯಾಂಡಿಂದ 55 ಸ್ಟೋರ್ ಮಾಡಿರೋಂಥ ಏಕೈಕ ಬ್ರ್ಯಾಂಡ್ ಅಂದರೆ ಅದು ಹಾಟ್ಸ್ಟಾರ್ ಕಾರ್ಸ್ಟಾರೇ. ಸೊ ಹೌದು, ನಿಮ್ಮ ಪ್ರೀತಿ ನಿಮ್ಮ ಬೆಂಬಲ ಇರೋದ್ರಿಂದ ಇವತ್ತು ಒಂದು ಸ್ಟೋರಿಂದ 55 ಸ್ಟೋರ್ ಮಾಡೋದಕ್ಕೆ ಕಾರಣ. ಯಾಕಂದರೆ ಆ ಥರ ಸರ್ವೀಸು ನಾವು ಕೊಟ್ಟಿದ್ದೀವಿ, ಬೆಂಬಲ ಸಪೋರ್ಟು ನೀವು ಕೊಟ್ಟಿದ್ದೀರಾ. ಸೊ ತುಮಕೂರಲ್ಲಿ ಅಂತ ಬಂದಾಗ ನಮ್ಮದು ಹೆಡ್ ಆಫೀಸ್ ಬಂದ್ಬಿಟ್ಟು ಸರಸ್ವತಿಪುರಮು, ವಿದ್ಯಾನಿಕೇತನ್ ಸ್ಕೂಲ್ ಆಪೋಸಿಟ್ ಬರುತ್ತೆ, ಮಳ್ಳೂರು ದಿನ್ನೆ ರೋಡು, ತುಮಕೂರಲ್ಲಿ ಹೆಡ್ ಆಫೀಸ್ ಒಂದು ಮೊದಲನೇ ಸ್ಟೋರು. ಎರಡನೇ ಸ್ಟೋರ್ ಬಂದ್ಬಿಟ್ಟು ಭದ್ರಮ್ಮ ಸರ್ಕಲ್ಲು ನಿಯರ್ ನಿಮಗೆ HDFC bank ಪಕ್ಕನೇ ಬರುತ್ತೆ, ಆಪೋಸಿಟ್ಟು ಹೈಸ್ಕೂಲ್ ಫೀಲ್ಡ್ ಅಂತಲೇ ಹೇಳ್ಬೋದು, BH ರೋಡಲ್ಲಿ. ಮೂರನೇ ಸ್ಟೋರ್ ಟರ್ಮಿನಲ್ 3 T3 ಅಂತಲೇ ಹೇಳ್ಬೋದು, ಕಾಲ್ಟೆಕ್ ಸರ್ಕಲ್ ಎಲೈಟ್ ಹೋಟೆಲ್ ಪಕ್ಕ BH ರೋಡಲ್ಲಿ. ಸೊ ಇದು ಬಂದ್ಬಿಟ್ಟು ಪ್ರೈಮ್ ಸ್ಟೋರ್ ಅಂತಲೇ ಹೇಳ್ಬೋದು, ಇಡೀ ಕರ್ನಾಟಕದಲ್ಲಿ ಒಂದು ಪ್ರೈಮ್ ಸ್ಟೋರ್ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರೈಮ್ ಅಂತ ಸ್ಟೋರ್ ಇಟ್ಕೊಂಡು ನಾವು ಒಂದು ಕ್ವಾಲಿಟಿ ಜಾಸ್ತಿ ಇರುತ್ತೆ, ಪ್ರೈಸ್ ಮಾತ್ರ ಧಮಾಕ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಸ್ಟೋರ್ ಲೊಕೇಶನ್ ಅಂತ ಬಂದಾಗ heart of the city, Kote Anjaneya statue back ಸೈಡಲ್ಲೇ ಬರುತ್ತೆ. ಆಪೋಸಿಟಲ್ಲಿ ನಿಮಗೆ ನಿಯರ್ ಬೈ ಅಂತ ಹೇಳಿದರೆ ಅಮ್ಮಾನಿ ಕೆರೆ ಮತ್ತು ಗ್ಲಾಸ್ ಹೌಸು. ಈ ಕಡೆ ಬಂದರೆ DC office ಇದೆ, ಚರ್ಚ್ ಸರ್ಕಲ್ ಇದೆ, ಹೈಕೋರ್ಟು ಕೂಡ ಇದೆ. ಹಾರ್ಟ್ ಆಫ್ the city ವೀಕ್ಷಕರೇ. ಹೌದು, ಲೊಕೇಶನ್ಸ್ ಎಲ್ಲ ಕಾಂಟ್ಯಾಕ್ಟ್ ಡೀಟೇಲ್ಸ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತಾರೆ ಸರ್ರು. ಹಾಗೆ ಇದಲ್ಲದೆ ತುಮಕೂರಲ್ಲಿ 4 ಸ್ಟೋರ್ ಆಯಿತು, ಬ್ಯಾಂಗ್ಳೂರಲ್ಲಿ 7ರಿಂದ 8 ಸ್ಟೋರ್ ಇದೆ, ಮಂಗಳೂರಲ್ಲಿ 1 ಸ್ಟೋರ್ ಇದೆ, ಮೈಸೂರಲ್ಲಿ 2 ಸ್ಟೋರ್ ಇದೆ. ರೆಸ್ಟ್ ಆಫ್ ಕರ್ನಾಟಕ ಟೋಟಲ್ ಒಟ್ಟಾಗಿ ಸೇರಿಸಿ ಇವತ್ತಿನ ಡೇಟಿಗೆ 55 ಸ್ಟೋರ್ ಇದೆ ಪ್ರೆಸೆಂಟಲ್ಲಿ. ಸಮಸ್ತ ನಾಡಿನ ಕರ್ನಾಟಕ ಜನತೆಗೆ ಹಾಟ್ಸ್ಟಾರ್ ವತಿಯಿಂದ ಮಕರ ಸಂಕ್ರಾಂತಿಯ ಹೃದಯಪೂರ್ವಕ ಶುಭಾಶಯಗಳು.